ಇನ್ನು ತುಮಕೂರು ಲೋಕಸಭಾ ಅಖಾಡ ರಂಗೇರ್ತಾ ಇದೆ. ಯಾಕಂದ್ರೆ ಬಿಜೆಪಿಯಿಂದ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಡೆದಂತಹ ಸಂದರ್ಭದಲ್ಲಿ ಬಹಳ ಪೈಪೋಟಿ ಕಂಡುಬರ್ತಾ ಇರುವಂತದ್ದು ಸ್ಪಷ್ಟ ಆಗಿದೆ. ಒಂದ್ ಕಡೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲನ್ನ ಅನುಭವಿಸಿದ್ದಂತ V Somanna ಅವರು ಈ ಬಾರಿ ತುಮಕೂರಿನಿಂದ ಅಖಾಡಕ್ಕೆ ಇಳಿಬಹುದು ಅನ್ನುವಂತ ನಿಟ್ಟಿನ ಮುನ್ಸೂಚನೆ ಇದೆ. ಅದಕ್ಕೆ ತಕ್ಕ ಹಾಗೆ ಅವರು ಕ್ಷೇತ್ರದಾದ್ಯಂತ ಬಹಳ ಓಡಾಟ ಕೂಡ ನಡೆಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಇವತ್ತು ತಾನೂ ಕೂಡ ಪ್ರಬಲ ಆಕಾಂಕ್ಷಿ ಅನ್ನುವಂಥದನ್ನ ಮಾಧುಸ್ವಾಮಿ ಅವರು ಬಿಂಬಿಸಿದ್ದಾರೆ. ಅಷ್ಟೇ ಅಲ್ಲ, ಹೊರಗಿನವ್ರಿಗೆ ಬೇಡ, ತಮಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಾಧುಸ್ವಾಮಿ ಅವರ ಬಣ ಬಹಳ ದೊಡ್ಡ ಧ್ವನಿಯಲ್ಲಿ ಒತ್ತಾಯ ಕೂಡ ಮಾಡಿದೆ. ಹಾಗಾದ್ರೆ ತುಮಕೂರು ಲೋಕಸಭಾ ಟಿಕೆಟ್ಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳೇನೇನು, ಇವತ್ತೇನೇನಾಗಿದೆ, ಬನ್ನಿ ನೋಡ್ಕೊಂಬೋಣ.
ಹಿರಿಯರಾದ ಬಸವರಾಜಣ್ಣವರು ಅವರೇ ಒಂದು ನಾಲ್ಕೈದು ಸಾರಿ ನನ್ನ ಕರೆಸಿ ಎಲ್ಲ ಮಾಡಿದ್ದಾರೆ.
ಅವರು ಚಾಮರಾಜನಗರದಲ್ಲೂ ಆಕ್ಟಿವ್ ಆಗಿದ್ರು, ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಹಾಸನಲ್ಲೂ ಬಂದು ಅರಸೀಕೆರೆಲ್ಲೂ ಆಕ್ಟಿವ್ ಆಗಿದ್ರು.
ಬನ್ನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ.
ಯಾರ್ಯಾರು ಹೊರಗಡೆಯಿಂದ ಬಂದು ನಿಂತವರು ಈವರೆಗೂ ಇಲ್ಲಿ ಸಫಲರಾಗಿಲ್ಲ.
ವರಿಷ್ಠ ಮಂಡಳಿಗೆ ನಾವು ತಲೆ ಬಾಗಬೇಕಾಗುತ್ತೆ.
ಹೈಕಮಾಂಡಿಗೆ ಮಾಡ್ದಂಗಿರ್ತೀವಿ ನಮ್ಮ ಇಷ್ಟೆಲ್ಲ ಆದ್ಮೇಲೆ.
ಲೋಕಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಕಮಲ ಪಾಳ್ಯದಲ್ಲಿ ಟಿಕೆಟ್ ಫೈಟ್ ಜೋರಾಗಿದೆ. ಒಂದೆಡೆ ಮಾಜಿ ಸಚಿವ V Somanna ತುಮಕೂರಿಗೆ ಆಗಾಗ ಭೇಟಿ ನೀಡಿ ಟಿಕೆಟ್ ಸಿಗುವ ವಿಶ್ವಾಸದಲ್ಲಿದ್ದಾರೆ. ಮತ್ತೊಂದು ಕಡೆ ಸೋಮಣ್ಣರಿಗೆ ಸ್ಥಳೀಯ ನಾಯಕರ ವಿರೋಧ ಶುರುವಾಗಿದೆ. ಮಾಜಿ ಸಚಿವ ಮಾಧುಸ್ವಾಮಿ ಬಣ ನೇರವಾಗಿ ಸೋಮಣ್ಣರಿಗೆ ಟಿಕೆಟ್ ಬೇಡ ಅಂತ ಹೇಳ್ತಿದೆ. ಆದರೆ ಈ ಮಧ್ಯೆ ದಾಳ ಉರುಳಿಸಿರುವ ಮಾಜಿ ಸಚಿವ ಮಾಧುಸ್ವಾಮಿ ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಇಂದು ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಡೆದಿದ್ದು, ಸಭೆಯಲ್ಲಿ ತಮ್ಮ ಸೋಲಿನ ಬಗ್ಗೆ ಮಾಧುಸ್ವಾಮಿ ಮೆಲುಕು ಹಾಕಿದ್ರು.
ಅವರು ಚಾಮರಾಜನಗರದಲ್ಲೂ ಆಕ್ಟಿವ್ ಆಗಿದ್ರು, ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಹಾಸನಲ್ಲೂ ಬಂದು ಅರಸೀಕೆರೆಲ್ಲೂ ಆಕ್ಟಿವ್ ಆಗಿದ್ರು, ಬೆಂಗಳೂರಲ್ಲೂ ಆಕ್ಟಿವ್, ರಾಜ್ಯವ್ಯಾಪ್ತಿ ಆಕ್ಟಿವ್ ಆಗಿದ್ದಾರೆ. ಅವ್ರಿಗೆ ಶಕ್ತಿ ಇದೆಯಪ್ಪ, ನಾವ್ಯಾಕೆ ಕಮೆಂಟ್ ಮಾಡೋಣ?
ನೀವು ಚುನಾವಣೆ ತಯಾರಿ ಮಾಡ್ತಿದ್ದೀರಾ ಸರ್?
ಎಸ್,
ಓಡಾಡ್ತಿದ್ದೀರಾ?
ಭರವಸೆ ಏನಾದ್ರು ಸಿಕ್ಕಿದೆ ಸರ್? ಇಲ್ಲ, ನನಗೆ ಭರವಸೆಯನ್ನು ಯಾರು ಕೊಟ್ಟಿಲ್ಲ. ನನಗೆ ಸಿಗ್ಬೋದು, ನಾನು ಯಾತ್ರಲ್ಲಿ ಅನ್ಫಿಟ್ ಅಂತ ಯೋಚನೆ ಮಾಡ್ತಾ ಇದ್ದೇನೆ ಅಷ್ಟೇ.
ಹೈಕಮಾಂಡ್ ಏನು ಮನವಿ ಮಾಡಿದ್ದೀರಾ ಸರ್?
ಹೈಕಮಾಂಡಿಗೆ ಮಾಡ್ದಂಗೆ ಇರ್ತೀವಿ ನಮ್ಮರ, ಇಷ್ಟೆಲ್ಲ ಆದಮೇಲೆ ಮಾಡಿರ್ತೀವಿ, ತೀರ್ಮಾನ ಮಾಡ್ಬೇಕಾದ್ರೆ ಅವರು.
ಇನ್ನು ಈ ಬಾರಿ ಲೋಕಸಭಾ ಚುನಾವಣೆ ಗೆಲ್ಲಬೇಕಿದೆ. ಹೀಗಾಗಿ ಸ್ಥಳೀಯರಿಗೆ ಅಂದ್ರೆ ನನಗೆ ಟಿಕೆಟ್ ನೀಡಬೇಕು, ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಒಂದ್ ವೇಳೆ ಟಿಕೆಟ್ ಹೊರಗಿನವರಿಗೆ ನೀಡಿದ್ರೆ ದೇವೇಗೌಡರಿಗೆ ಆದ ಗತಿ ಎಲ್ಲೋ ಆಗಲಿದೆ ಅಂತ ಪರೋಕ್ಷವಾಗಿ ಸೋಮಣ್ಣರಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಕೋದಂಡರಾಮಯ್ಯನವ್ರು ನಿಂತಾಗಲೂ ನಾನು ಹೀಗೆ ಹೇಳಿದ್ದೆ, ಸಿದ್ದರಾಮಯ್ಯನವ್ರಿಗೆ ಹೇಳಿದ್ದೆ ನಾನು, ಕೋದಂಡರಾಮಯ್ಯ ಗೆಲ್ತಾರೆ ಅಂದರು. ಕಷ್ಟ, ತುಮಕೂರು ಯಾವತ್ತೂ ಆ ರೀತಿ ಓಟ್ ಆಗಿಲ್ಲ ಅಂತ. ದೇವೇಗೌಡರು ನಿಂತಾಗಲೂ ನಾವು ಅದನ್ನೇ ಕ್ಯಾನ್ವಾಸ್ ಮಾಡೋದು, ತುಮಕೂರು ಜಿಲ್ಲೆಯವ್ರಿಗೆ ಯಾರಿಗಾರ ಗೆಲ್ಲಿಸ್ಕೊಳ್ಳಿ ಅಂತ. ಯಾರ್ಯಾರು ಹೋದ್ ಹೊರಗಡೆಯಿಂದ ಬಂದು ನಿಂತವ್ರು ಈವರೆಗೂ ಇಲ್ಲಿ ಸಫಲರಾಗಿಲ್ಲ. ಅಷ್ಟು ಹೇಳಿದ್ದು ಬಿಟ್ಟರೆ ಮುಂದುವರೋರಾಗಲ್ಲ ಅಂತಲ್ಲ ಅದರ ಅರ್ಥ.
ನನಗೆ ಗೊತ್ತಿಲ್ಲಪ್ಪ, ನಾನು ಬೇಕು ಬೇಡ ಇಲ್ಲ.
ಇನ್ನು ಮಾಧುಸ್ವಾಮಿ ಬಣದಲ್ಲಿ ಮಾಜಿ ಶಾಸಕ ಮಸಾಲೆ ಜಯರಾಮ್, ಬೇಸಿ ನಾಗೇಶ್, ಗುಬ್ಬಿ ದಿಲೀಪ್ ಸೇರಿದಂತೆ ಹಲವರು ಇದ್ದು ಇವರೆಲ್ಲ ಸೋಮಣ್ಣರಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಂಸದ ಜಿಎಸ್ ಬಸವರಾಜ್ ಬಣ ಸೋಮಣ್ಣ ಪರವಾಗಿ ಇದ್ದರೆ ಮಸಾಲ ಜಯರಾಮ್, ಬೇಸಿ ನಾಗೇಶ್, ದಿಲೀಪ್ ಕೃಷ್ಣಕುಮಾರ್ ಸೇರಿದಂತೆ ಉಳಿದವರು ಮಾಧುಸ್ವಾಮಿ ಪರ ಇದ್ದಾರೆ. ಸದ್ಯ ಸೋಮಣ್ಣ ಬಂದರೆ ಉತ್ತಮ ಅಂತ ಬಸವರಾಜ್ ಹೇಳ್ತಾ ಇದ್ದು ಅವರು ಕೂಡ ಸದ್ದಿಲ್ಲದೆ ಪ್ರಚಾರ ಶುರು ಮಾಡಿದ್ದಾರೆ. ಇದರ ಜೊತೆಗೆ ಶಾಸಕ ಸುರೇಶ್ ಗೌಡ ಕೂಡ ಸಂಸದರ ಪರವಾಗಿ ಇದ್ದಾರೆ ಎನ್ನಲಾಗಿದೆ. ಮೋದಿ ಗೆಲ್ಲಲು ಏನ್ ಬೇಕೋ ಅದನ್ನ ನಾವು ಮಾಡಬೇಕು ಅಂತ ಉಸ್ತುವಾರಿ ಗೋಪಾಲಯ್ಯ ಹೇಳಿದ್ದಾರೆ. ಹೀಗಾಗಿ ಅಭ್ಯರ್ಥಿ ಆಯ್ಕೆಯಲ್ಲಿ ಕಾರ್ಯಕರ್ತರ ಹಾಗೂ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ತಿಳಿಸಿದ್ದಾರೆ.
ಕೇಂದ್ರ ರಾಜ್ಯದ ವರಿಷ್ಠರು ಏನು ತೀರ್ಮಾನ ತಗೊಂತಾರೆ ಕೇಳ್ತಕ್ಕಂಥದ್ದು ತಪ್ಪಲ್ಲ. ಆದರೆ ವರಿಷ್ಠ ಮಂಡಳಿಗೆ ನಾವು ತಲೆ ಬಾಗಬೇಕಾಗತ್ತೆ. ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನದಂತೆ ನಡ್ಕೋಬೇಕು.
ಇತ್ತ ತುಮಕೂರಲ್ಲಿ ಈ ರೀತಿಯ ಬೆಳವಣಿಗೆಗಳೆಲ್ಲ ನಡೆಯುತ್ತಿದ್ರೆ ಅತ್ತ ದೆಹಲಿಯಲ್ಲಿರುವ V Somanna ತಮ್ಮದೇ ಕಾರ್ಯತಂತ್ರದಲ್ಲಿದ್ದಾರೆ. ದೆಹಲಿಯಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ತುಮಕೂರು ಕ್ಷೇತ್ರದಿಂದ ಸ್ಪರ್ಧೆ ಬಗ್ಗೆ ಹೈಕಮಾಂಡ್ ತೀರ್ಮಾನಿಸುತ್ತೆ. ತುಮಕೂರು ಹಾಲಿ ಸಂಸದ ಜಿಎಸ್ ಬಸವರಾಜ್ ಅವರಿಗೆ ನಾನು ತುಮಕೂರು ಕ್ಷೇತ್ರಕ್ಕೆ ಬರಬೇಕೆಂಬುದು ಭಾವನೆಯಾಗಿದೆ. ಸಾಧ್ಯವಾದರೆ ನಾನು ಜೆಪಿ ನಡ್ಡಾ ಭೇಟಿ ಮಾಡ್ತೇನೆ ಅಂತ ತಿಳಿಸಿದ್ದಾರೆ.
ಬಟ್ ಹಿರಿಯರಾದ ಬಸವರಾಜಣ್ಣ ಅವರು, ನನಗೂ ಅವ್ರಿಗೂ ಸುಮಾರು ನಲವತ್ತು ವರ್ಷದ ಒಡನಾಟ. ಒಟ್ಟೆ ಒಟ್ಟಿಗೆ ನಾವು ಅವ್ರು ಬೇರೆ ಪಾರ್ಟಿಲಿದ್ದಾಗ ಕೂಡ ನಾನು ಬೇರೆ ಪಾರ್ಟಿಲಿದ್ದರೂ ಕೂಡ ನಮ್ಮ ಆತ್ಮೀಯತೆ ಎಲ್ಲವೂ ಆಗಿತ್ತು. ಮತ್ತು ಸುಮಾರು ಹದಿನೈದು ವರ್ಷಗಳಿಂದ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ. ಅವ್ರ ಚಿಂತನೆ ಇದೆ. ಸೋಮಣ್ಣವರು ಒಬ್ಬ ಕೆಲಸಗಾರರು, ಅವ್ರು ಕರ್ಕೊಂಡೋಗಿ ಬಿಟ್ಟರೆ ನಮ್ಮ ಜಿಲ್ಲೆಯಲ್ಲಿ ಇನ್ನೊಂದಷ್ಟು ಒಳ್ಳೆ ಕೆಲಸಗಳಾಗ್ತವೆ ಅನ್ನುವ ನಂಬಿಕೆ. ಅದಕ್ಕೋಸ್ಕರವಾಗಿ ಅವರೇ ಒಂದು ನಾಲ್ಕೈದು ಸಾರಿ ನನ್ನ ಕರೆಸಿ ಎಲ್ಲ ಮಾಡಿದ್ದಾರೆ. ಅಲ್ಲಿ ಪಕ್ಷದವರು ಕೂಡ ಮುಖಂಡರು ಬಹುತೇಕರು ನಾವು ಬನ್ನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ವರಿಷ್ಠ ಏನು ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಮಾಡ್ತೀವಿ. ವರಿಷ್ಠ ತೀರ್ಮಾನನೇ ಅಂತಿಮ.
ಜಿಲ್ಲೆಯಲ್ಲಿ ಲಿಂಗಾಯತ ಮತಗಳು ಹೆಚ್ಚಿದ್ದು ಇದರಲ್ಲಿ ಸೋಮಣ್ಣ ಹಾಗೂ ಮಾಧುಸ್ವಾಮಿ ಅಂತ ಕಿತ್ತಾಟ ನಡೆಸಿದ್ರೆ ಬಿಜೆಪಿ ಗೆಲುವು ಕಷ್ಟ ಸಾಧ್ಯವಾಗಲಿದೆ. ಸೋಮಣ್ಣರಿಗೆ ಆರಂಭದಲ್ಲಿ ವಿರೋಧ ವ್ಯಕ್ತವಾಗಿದ್ದು ಸಂಸದರು ಮಾತ್ರ ಇವರ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ. ಇನ್ನು BY Vijayendra ಟೀಮ್ ಕೂಡ ಮಾಧುಸ್ವಾಮಿಗೆ ಟಿಕೆಟ್ ಕೊಡಿಸಲು ಉತ್ಸುಕರಾಗಿದ್ದಾರೆ ಎನ್ನಲಾಗಿದೆ. Mahesh, T V nine, Tumakuru.